ಇವತ್ತು
ಒಂದ್ ಐದು ಮಿನಿಟ್ ನಿಂದ್ರ.
ಬಹಳ ವರ್ಷಗಳ ನಂತರ ಚಿತ್ತಾಪುರ ತಾಲೂಕಿನಲ್ಲಿ ಪಿ ಎಲ್ ಡಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾಗಿ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಒಂದು ಭರ್ಜರಿ ಜಯವನ್ನು ಸಾಧಿಸಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರ ಆದೇಶದ ಮೇರೆಗೆ ಸನ್ಮಾನ್ಯ ಶ್ರೀ ಬ್ಲಾಕ್ ಅಧ್ಯಕ್ಷರಾದ ಭೀಮಣ್ಣ ಸಾಲಿ ಅವರು ಅಧ್ಯಕ್ಷರು ಮತ್ತು ವಿಪಕ್ಷಪ್ಪ ಗಡ್ಡದವರು ಉಪಾಧ್ಯಕ್ಷರಾಗಿ ವಿರೋಧಿಯಾಗಿ ಆಯ್ಕೆಯಾಗಿದ್ದಾರೆ. ಇದಕ್ಕೆ ನಮ್ಮೆಲ್ಲ ಯಾರ್ಯಾರು ಕಾರಣಕರ್ತ ಓಟ್ ಹಾಕ್ಲಿಕ್ಕೆ ಕಾರಣಕರ್ತರಾದಂತಹ ನಮ್ಮ ಎಲ್ಲ ಸದಸ್ಯರಿಗೂ ಧನ್ಯವಾದಗಳು. ಮತ್ತು ವಿಶೇಷವಾಗಿ ಪಕ್ಷದ ಎಲ್ಲ ಮುಖಂಡರುಗಳಿಗೂ ಮತ್ತು ಸಹಕರಿಸಿದಂತ ತಾಲೂಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳಿಗೂ, ಕಾರ್ಯಕರ್ತರಿಗೂ ಮತ್ತು ಸಹಕರಿಸಿದಂತ ಎಲ್ಲ ವ್ಯಕ್ತಿಗಳು ಸಹ ನಾನು ರಾಜ್ಯ ಕೆಪಿಸಿಸಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಒಂದು ಈ ಸಂದರ್ಭದಲ್ಲಿ ಶುಭವನ್ನು ಕೊಡ್ತೇನೆ. ಮತ್ತು ವಿಶೇಷ ಏನಪ್ಪಾ ಅಂದ್ರೆ, ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ಜೆಡಿಎಸ್ ಅಥವಾ ಬಿಜೆಪಿ ಪಿ ಎಲ್ ಡಿ ಅನ್ನು ಆಡ್ತಾ ಇತ್ತು. ಅದನ್ನು ಯಾವುದೇ ಕಾರಣದಿಂದ ಕೇಸಿಂದ ಈ ಸಲ ಒಂದು ಬ್ರೇಕ್ ಮಾಡ್ಕೇಸಿಂದ ನಮ್ಮ ಕಾಂಗ್ರೆಸ್ ಹಿತಕ್ಕೆ ತಗೋಬೇಕಂತ ಹೇಳಿ ಸತತ ಪ್ರಯತ್ನದಿಂದಾಗಿ ನಾರಾಯಣಗೌಡರಾಗಿರ್ಬೋದು, ವಿಮಾನ ಶಾಲೆ ಆಗಿರ್ಬೋದು, ನಾನಾಗಿರ್ಬೋದು, ಇವೆಲ್ಲ ಇದ್ದ ಕೂತಂತ ವೇಣಿ, ರವಿ ಮತ್ತು ಒಬ್ಬ ಇದ್ದಂತ ಎಲ್ಲ ದಯವಿಟ್ಟು ಯಾರು ತಪ್ಪು ತಿಳ್ಕೊಬಾರ್ದು. ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರು ನಿರಂತರವಾಗಿ ಹೋರಾಟ ಮಾಡ್ತಾ ಮಾಡ್ತಾ ಒಂದು ಕಸಿದುಕೊಳ್ಳಬೇಕಾದ್ರೆ ಇದು ಪ್ರಿಯಾಂಕ್ ಖರ್ಗೆ ಅವರ ಒಂದು ಶಕ್ತಿಯಿಂದ ಎಲ್ಲರೂ ಹೋರಾಟ ಮಾಡ್ಕೊಂಡು ಈ ಗದ್ದುಗೆ ಹಿಡಿದಿದ್ದೇವೆ. ಆ ಗದ್ದುಗೆಯಲ್ಲಿ ಪ್ರಪ್ರಥಮವಾಗಿ ಕಾಂಗ್ರೆಸ್ ಪಕ್ಷದಂತ ಭೀಮಣ್ಣ ಸಾಲಿ ಅಧ್ಯಕ್ಷರಾಗಿ ಮತ್ತು ವಿಪಕ್ಷ ಗಡ್ಡದವರು ಉಪಾಧ್ಯಕ್ಷರಾಗಿ ಹಾಕಿದ್ದಾರೆ. ಇದು ಖುಷಿ ಅನ್ಸ್ತಕ್ಕಂಥ ವಿಚಾರ. ಇವತ್ತ ಚಿತ್ತಾಪುರದಲ್ಲಿ ಒಂದು ಸಂಚಲನ ಗಾಳಿ ಬೀಸಿದಂಗಿರು ಅಂತ ಒಂದು ವ್ಯವಸ್ಥೆ ಮಾಡಿದ್ದಕ್ಕಾಗಿ ತಮಗೆಲ್ಲರಿಗೆ ಪಕ್ಷದ ವತಿಯಿಂದ ಮತ್ತು ಪ್ರಿಯಾಂಕ್ ಖರ್ಗೆ ಅವರ ವತಿಯಿಂದ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರ ವತಿಯಿಂದ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಮತ್ತು ವಿಶೇಷವಾಗಿ ಈಗ ಆದಂತ ಈ ಸಂದರ್ಭದಲ್ಲಿ ಪತ್ರಕರ್ತ ಮಿತ್ರರು ಸಹಿತ ಒಂದು ಸ್ವಲ್ಪ ವಿಶಾಲ ಮೂರ್ತಿಗೂ ಮತ್ತು ಅಂಬಿಗರ ಚೌಡ ಮೂರ್ತಿ ಹಾಕಿದ್ರಿಂದ ಬಹಳ ಜಲ್ದಿಯಾಗಿ ಬಂದಿದ್ದೆವು. ಅದಕ್ಕೆ ತಾವು ತಡವಾಗಿ ಬಂದಿದ್ದೀರಿ. ಅವಾಗ ಫಂಕ್ಷನ್ ಕರಲಿ.
ನಮ್ಮ ಚಿತ್ತಾಪುರ ತಾಲೂಕಿನ ಏಳು ಬ್ಯಾಂಕಿನ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಇವತ್ತು ಪ್ರಪ್ರಥಮ ಅಧಿಕಾರ ಸ್ವೀಕರಿಸಿಕೊಂಡ ಸಮಯದಲ್ಲಿ ಇವತ್ತು ನಮ್ಮ ಕರ್ನಾಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಮ್ಮ ರಮೇಶ್ ಮರಳು ಬರ್ತಕ್ಕಂಥ ಜನಪ್ರಿಯ ಸಚಿವ ಪ್ರಿಯಾಂಕಾ ಖರ್ಗೆ ಅವರು, ಗುಲ್ಬರ್ಗಾ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರದ I T B T ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಚಿವರಾಗಿದ್ದ ಪ್ರಿಯಾಂಕಾ ಖರ್ಗೆ ಅವರ ಆಶೀರ್ವಾದದಿಂದ, ಯಾಕಂದ್ರೆ ನಾವು ಸಾಕಷ್ಟು ಸಲ ಪ್ರಿಯಾಂಕಾ ಖರ್ಗೆ ಅವರ ಮನವರಿಕೆ ಮಾಡಿ, ಸರ್, ತಾವು ಅಧಿಕಾರ ಬ- ಬ- ತೆಗೆದುಕೊಂಡ ಇವತ್ತು ಸಚಿವರಾಗಿ ಶಾಸಕರಾಗಿದ್ದ ಸಂದರ್ಭದಲ್ಲಿ ಬೇರೆಯವರೇ ಪಿ ಎಲ್ ಬ್ಯಾಂಕಿನ ಅಧ್ಯಕ್ಷರ ಕಾರ್ಯನಿರ್ವಹಿಸ್ತಾರೆ. ಆದರೆ ಅವರು ಪಕ್ಷ ಏನೇ ಇರಲಿ ಪಿ ಎಲ್ ಡಿ ಬ್ಯಾಂಕ್ ಸರಿಯಾಗಿ ನೋಡ್ಕೊಂಡು ಹೋಗ್ತಾರೋ ಏನಂತ ಉದ್ದೇಶದಿಂದ ಅವ್ರು ಯಾವಾಗಲೂ ಕೆಲವು ಹಿತೈಷಿಗಳ ಮುಖಾಂತರ ಸುಮ್ಮನಿದ್ರು. ಆದ್ರೆ ಈ ಸಲ ಬೇಕಾದ್ರು ದಿಟ್ಟ ನಿರ್ಧಾರ ತೆಗೆದುಕೊಂಡ್ರು. ಇವತ್ತು ನಮ್ಮ ರಮೇಶ್ ಮರಗಳು ಇರ್ಬೋದು, ನಾಗೇಶ್ ಪಡಿಕಾರ್ ಇರ್ಬೋದು, ಮುಕ್ತಾರ್ ಪಟೇಲ್ ಇರ್ಬೋದು, ಅನೇಕ ನಮ್ಮ ಪಕ್ಷದ ಮುಖಂಡರು ಇರ್ತಾರೆ, ಶಿವಮೊಗ್ಗ ಪಿ ಡಿ ಇರ್ಬೋದು, ಇವತ್ತು ಅನೇಕ ನಮ್ಮ ಮುಖಂಡರು ಎಲ್ಲರೂ ಕೂಡಿ ಇವತ್ತು ನಮ್ಮ ಸುನೀಲ್ ಅವ್ರು ಇರ್ಬೋದು, ನಮ್ಮ ಓಮಾರ್ ಇರ್ಬೋದು, ನಮ್ಮ ಸಿದ್ದಗೌಡರು ಇರ್ಬೋದು, ನಮ್ಮ ನಾಲ್ಕು ಗುತ್ತೇದಾರ್ ಇರ್ಬೋದು, ಅನೇಕ ಮುಖಂಡರು, ಸ್ಥಳೀಯ ನಾಯಕರು ಎಲ್ಲರೂ ಈ ಕ್ಷೇತ್ರದ ಎಲ್ಲ ನಾಯಕರು ಕೂಡಿಕೊಂಡು ಈ ಸರ್ ಪಿ ಎಲ್ ಡಿ ಬ್ಯಾಂಕ್ ನಮ್ಮ ಹೆಸರು ತೆಗೆದುಕೊಳ್ಳಬೇಕು ಉದ್ದೇಶದಿಂದಲೇ ಎಲ್ಲ ಕಾರ್ಯಕರ್ತರು ಪ್ರಿಯಾಂಕ್ ಖರ್ಗೆ ಅವರ ಮನವೊಲಿಸಿ ಇವತ್ತು ಈ ಕ್ಷೇತ್ರದಲ್ಲಿ ಪಿ ಎಲ್ ಡಿ ಬ್ಯಾಂಕಿನ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯನ್ನು ಮಾಡಲಿಕ್ಕೆ ಅವರು ಸಿದ್ಧಪಡಿಸಿರ್ತಕ್ಕಂಥದ್ದನ್ನು ನಾವು ಮರೆಯುವಂತಿಲ್ಲ. ಇವತ್ತು ನಮ್ಮ ನಾಯಕರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡಿಕೊಂಡು ಇವತ್ತು ಸಾಕಷ್ಟು ಬಿಜೆಪಿಯವರು ಪ್ರದರ್ಶನ ಮಾಡ್ತಾರೆ ಎಂಬುದು ಸಾಧ್ಯ. ಅವರ ಇದ್ದೇ ಎರಡು ಸೀಟುಗಳಿಗೆ ಅವಾಗ ಅವರು ನಮಗೊಂದು ಸೀಟ್ನೂ ಕೊಡ್ತಿಲ್ಲ. ಅವ್ರು ಆ ಸಮಯದಲ್ಲಿ ಇಪ್ಪತ್ತೈದು ವರ್ಷ ಮೂವತ್ತು ಒಂದು ಸೀಟ್ನು ಕೊಟ್ಟಿಲ್ಲ. ಆದ್ರೆ ಈ ಸಲ ಏನು ಅನಿವಾರ್ಯ ಕಾರಣದ ಎರಡು ಸೀಟು, ಆ ಎರಡು ಸೀಟ್ನ ಕೆಸಬೇಕು ಅನಿವಾರ್ಯ ಕಾರಣದಿಂದ ಆಗಿಲ್ಲ. ಇವತ್ತು ನಮ್ಗೆ ಹದಿನಾಲ್ಕು ಸೀಟಿನಲ್ಲಿ ಹನ್ನೆರಡು ಸೀಟುಗಳು ಕಾಂಗ್ರೆಸ್ ಪಕ್ಷದ ಪರವಾಗಿರ್ತಕ್ಕಂಥದ್ದು. ಕೆಲವು ಚುನಾವಣೆ ಅದು ಇದು ನಾನ್ ಬರೋವರು ಬಾರವರಕ್ಕೆ ಇವತ್ತು ಚುನಾವಣೆ ಒಂದು ಏನಂದಾಗ ಭೀಮನಹಳ್ಳಿಯಿಂದ ಒಂದು ಚುನಾವಣೆ ಆಯ್ತು ಇದು ನಿರ್ದೇಶಕರಿಗೆ, ಮತ್ತು ನಾನ್ ಬರೋವರದಕ್ಕೆ ಒಂದು ಇದೊಂದು ಚುನಾವಣೆ ವಿಪಕ್ಷ ಘಟಕದವರು ಚುನಾಯಿತರಾಗಿ ಬಂದರು. ಅವರು ಚುನಾಯಿತರಾಗಿರ್ತಕ್ಕಂಥದ್ದನ್ನು ಇವತ್ತು ವಿಶೇಷವಾಗಿ ಗಮನಿಸಿ ಇವತ್ತು ನಾವು ನೀವೆಲ್ಲರೂ ಕೂಡಿಕೊಂಡು ಇವತ್ತು ಪಕ್ಷದ ಮುಖಂಡರೆಲ್ಲರೂ ಕೂಡಿಕೊಂಡು ಇವತ್ತು ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೊಡ್ಡವರು ಯಾರು ಇಲ್ಲ. ಇವತ್ತು ನಾವು ಪಕ್ಷ ನಿಷ್ಠೆಯಿಂದ ಕೆಲಸ ಮಾಡಿದ್ರೆ ನಾವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ್ರೂ ಸಹ ಸಾಕಷ್ಟು ಇವತ್ತು ನಮ್ಮ ಪಕ್ಷದ ಮುಖಂಡರು ಇರ್ಬೋದು, ಕಾರ್ಯಕರ್ತರು ಇರ್ಬೋದು, ಸಮಾಜದ ಎಲ್ಲ ಮುಖಂಡರು ಇರ್ಬೋದು, ಏನ್ರಿ ಪಿ ಎಲ್ ಡಿ ಬ್ಯಾಂಕ್ ಯಾಕೆ ನೀವು ಅಲ್ಲಿ ನಿಲ್ಲಕ್ ಹೋಗಿರಂತದ್ದು ಇವತ್ತು ಅನಿವಾರ್ಯತೆ ಅದ ನಿಲ್ಬೇಕಾಯ್ತು, ನಾವು ನಿಂತಿದ್ದೆವು. ನಿಂತ ಅದನ್ನು ಅವಿರೋಧವಾಗಿ ಆಚೆ ಮಾಡ್ತಕ್ಕಂಥದ್ದು ಯಾರು? ಯಾಕಂದ್ರೆ ಚುನಾವಣೆ ಸಹ ನಿರ್ದಿಷ್ಟ ಆಗಂತ ಸಂದರ್ಭದಲ್ಲಿ ಸ್ವಲ್ಪ ಪೈಪೋಟಿ ಬಂತು. ಆದ್ರೆ ಅದಕ್ಕೆ ಕಾರಣೀಭೂತರಾಗಿದ್ದ ಪ್ರಿಯಾಂಕ್ ಖರ್ಗೆ ಅವರು ಅವ್ರು ಇದ್ದಂತ ಅದನ್ನು ಸೇರಿಸಿ ಅವ್ರು ಬ್ಲಾಕ್ ಅಧ್ಯಕ್ಷರಾದರು ಅವಿರೋಧವಾಗಿ ಆಯ್ಕೆ ಮಾಡುವಂತ ಮಾಡಿರ್ತಕ್ಕಂಥದ್ದು ಯಾರು ಅಂದ್ರೆ ಪ್ರಿಯಾಂಕ್ ಖರ್ಗೆ ಅವರು. ಸಹ ಸಾಕಷ್ಟು ನಮ್ಮ ನಮ್ಮಲ್ಲೇ ಪೈಪೋಟಿದ್ದು. ಆದ್ರನ್ನ ಒಂದು ನ್ಯಾಯದ ಪ್ರಕಾರ ಪ್ರಿಯಾಂಕ್ ಖರ್ಗೆ ಅವರ ಆದೇಶದ ಮೇರೆಗೆ ಅವರು ಒಂದು ಉಸ್ತುವಾರಿಯಲ್ಲಿ ಇವತ್ತು ನಮ್ಮ ಚಿತ್ತಾಪುರನ ತಾಲೂಕಿನ ಇವತ್ತು ನಮ್ಮ ಕೃಷಿ ನಮ್ಮ ಇವತ್ತು ನಮ್ಮ ಏನು ಪಿ ಎಲ್ ಡಿ ಬ್ಯಾಂಕ್ ಆದ ಬ್ಯಾಂಕಿನ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಅವಿರೋಧ ಮಾಡಲಿಕ್ಕೆ ಕಾರಣೀಭೂತರಾಗಿರ್ತಾರೆ. ಇಲ್ಲೆಲ್ಲ ಪಕ್ಷದ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಶ್ರಮ ಪಟ್ಟು ಸುಮಾರು ದಿನಗಳಿಂದ ಕನಿಷ್ಠ ಒಂದು ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಅದನ್ನು ತಯಾರು ಮಾಡಿರ್ತಕ್ಕಂಥದ್ದು ಮಾಡಿರ್ತಕ್ಕಂಥದ್ದನ್ನು ಇವತ್ತು ನಾವು ಗಮನಿಸಬೇಕಾಗ್ತದೆ.
ಪಿ ಎಲ್ ಡಿ ಬ್ಯಾಂಕಿನ ಚುನಾವಣೆ ತಮಗೆಲ್ಲ ಗೊತ್ತಿರುವಂತೆ ನಮಗೆಲ್ಲ ಗೊತ್ತಿರುವಂತೆ ಈಗೆಲ್ಲ ನಮ್ಮ ನಾಯಕರಾದಂಥ ರಮೇಶ್ ಮರ್ಗೋಳ ಮತ್ತು ಭೀಮಣ್ಣ ಸಾಲಿ ಸಾಹೇಬ್ ಅಧ್ಯಕ್ಷರು ಸುಮಾರು ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಇವತ್ತು ಬಿಜೆಪಿ ಮತ್ತು ಜೆ ಡಿ ಎಸ್ ಕೈವಶದಲ್ಲಿ ಮೂವತ್ತು ವರ್ಷಗಳ ಕಾಲ ಯಾವುದೇ ಸರ್ಕಾರ ಇದ್ರು ಅವರೇ ಪಿ ಎಲ್ ಡಿ ಬ್ಯಾಂಕ್ ಅನ್ನು ನಡ್ಸ್ಕೊಂಡು ಹೋಗ್ತಾರೆ. ಇವತ್ತು ಚುನಾವಣೆ ಅನ್ನೋದು ಕೇವಲ ಯಾವಾಗ ನಡೆದೋ ಗೊತ್ತಿಲ್ಲ. ತೊಂಬತ್ತೈದಕ್ಕಿಂತ ಮೊದಲು ಚುನಾವಣೆ ಮತ್ತೆ ನಡೆದಿದ್ದು, ಆದರೆ ತೊಂಬತ್ತೈದು ನಂತರ ಅಲ್ಲೇ ಅಧ್ಯಕ್ಷರು, ಅಲ್ಲೇ ಉಪಾಧ್ಯಕ್ಷರು, ಅವರೇ ಮೆಂಬರು, ಅವರೇ ಕ್ಷೇತ್ರಗಳು ಮಾಡೋದು, ಅವರೇ ಇದು ಮಾಡೋದು. ಆದ್ರೆ ಮೂವತ್ತು ವರ್ಷಗಳಿಂದ ನಮ್ಮ ಚಿತ್ತಾಪುರ ತಾಲೂಕಿನಲ್ಲಿ ರೈತರಿಗೆ ಯಾವುದೇ ರೀತಿಯಿಂದ ಅನುಕೂಲ ಮಾಡಿಲ್ಲ. ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ರೈತರಿಗೆ ಹಲವಾರು ರೀತಿಯಿಂದ ಸಹಾಯ ಸೌಲಭ್ಯವನ್ನು ಸಿಗ್ತಾವ. ಇವತ್ತು ಟ್ರ್ಯಾಕ್ಟರ್ ಆಗಿರ್ಬೋದು, ಹಿಟ್ಟಿನ ಗಿರಣಿ ಆಗಿರ್ಬೋದು, ರೈತರಿಗೆ ಪಂಪ್ಸೆಟ್ ಆಗಿರ್ಬೋದು, ಮತ್ತ ಇದು ಕೃಷಿ ಟ್ರ್ಯಾಕ್ಟರ್ ಸಲಕರಣೆಗಳಾಗಿರ್ಬೋದು, ಅನೇಕ ರೀತಿಯಂತ ಸಹಾಯ ಸಹಕಾರ ಮತ್ತು ಸಾಲಗಳು ಸಹಿತ ಸಿಗ್ತಾ ಇದ್ವು. ಇವತ್ತು ತಾವೆಲ್ಲ ಪತ್ರಿಕಾ ಮಾಧ್ಯಮದವರು ಇವತ್ತು ಅವರನ್ನು ಸಹಿತ ಕೇಳಬೇಕು, ಯಾವ ರೀತಿ ಯಾವ ಯಾರಿಗೆ ಅನುಕೂಲ ಮಾಡಿಕೊಡ್ತೀವಿ. ಇವತ್ತು ನಾವು ಈ ಪಿ ಎಲ್ ಡಿ ಬ್ಯಾಂಕ್ ಅನ್ನು ಪ್ರಿಯಾಂಕ್ ಖರ್ಗೆ ಸಾಹೇಬರ ಆದೇಶದ ಮೇರೆಗೆ ಇವತ್ತು ನಾವು ಒಂದು ಆರು ತಿಂಗಳಿಂದ ಪ್ರಯತ್ನ ಮಾಡಿ ಎಲ್ಲಾ ರೀತಿಯಿಂದ ಆ ಬ್ಯಾಂಕನ್ನು ಕೈವಶ ಮಾಡಿಕೊಂಡು ಎಲ್ಲಾ ಸದಸ್ಯರನ್ನ ಮಾಡಿ ಮತ್ತೆ ಮತ್ತೆ ಕ್ಷೇತ್ರಗಳನ್ನು ಮಾಡಿ ಹನ್ನೆರಡು ಕ್ಷೇತ್ರಗಳನ್ನು ಇವತ್ತು ನಾವು ಕಾಂಗ್ರೆಸ್ ಪಕ್ಷದ ವಶದಲ್ಲಿ ತಗೊಂಡಿದ್ದೀವಿ. ಅದರಲ್ಲಿ ಹತ್ತು ಕ್ಷೇತ್ರಗಳನ್ನು ನಾವು ಅವಿರೋಧವನ್ನು ಆಯ್ಕೆ ಮಾಡಿದ್ವಿ. ಅವಿರೋಧವನ್ನು ಆಯ್ಕೆ ಮಾಡಿ ಇವತ್ತು ಚುನಾವಣೆ ಪ್ರಕ್ರಿಯೆ ಮಾಡಿದ್ವಿ. ಎರಡು ಕ್ಷೇತ್ರಗಳಲ್ಲಿ ಮಾತ್ರ ಚುನಾವಣೆ ನಡೆದಿದೆ. ನಮಗೆಲ್ಲ ಗೊತ್ತಿರುವಂತೆ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನಾವು ಒಂದು ಒಂದು ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳೇ ನಾಲ್ಕು ಜನ ಇದ್ದಾರೆ. ಯಾರು ಗೆದ್ರು ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನೇ ಗೆದ್ದರು, ಆದ್ರೂ ಗೆದ್ದಿದ್ದಾರೆ. ಒಂದು ಕ್ಷೇತ್ರ ಮಾತ್ರ ಅವಿರೋಧ ಬಿಜೆಪಿ ವಿರುದ್ಧ ಹನ್ನೆರಡು ಕ್ಷೇತ್ರ ಸಿಗ್ಲಾರಂತ ಅಭ್ಯರ್ಥಿಗಳು ಈ ಒಂದು ಸಾಲಗಾರರಲ್ಲದ ಕ್ಷೇತ್ರದಲ್ಲಿ ಅವರು ಸ್ಪರ್ಧೆ ಮಾಡಿದ್ರು. ಬಿಜೆಪಿ ಅನೇಕ ಮುಖಂಡರು, ಅನೇಕ ನಾಯಕರು ಚಿದ್ದಾಚಿದ್ದಿ ಪೈಪೋಟಿ ಮಾಡಿದ್ರು. ನಮ್ಮಲ್ಲಿ ಸಹಿತ ಅನೇಕ ನಮ್ಮ ನಾಯಕರು ಯಾವುದೇ ರೀತಿಯಿಂದ ಎಲ್ಲಾ ನಾಯಕರು ಇವತ್ತು ಒಗ್ಗಟ್ಟಾಗಿ ಒಮ್ಮನದಿಂದ ಇವತ್ತು ಸಾಲಗಾರರಲ್ಲದ ಕ್ಷೇತ್ರ ಇವತ್ತು ನನ್ನನ್ನು ಅಭ್ಯರ್ಥಿಯನ್ನು ಮಾಡಿ ಆ ಸಾಲಗಾರರಲ್ಲದ ಕ್ಷೇತ್ರದಲ್ಲಿ ಈ ಚಿತ್ತಾಪುರ ಲೋಕಲ್ನಲ್ಲಿ ಸಹಿತ ಐವತ್ನಾಲ್ಕು ಅರವತ್ತು ಮತಗಳಿತ್ತು. ಚಿತ್ತಾಪುರ ಲೋಕಲ್ದಲ್ಲೇ ಐವತ್ನಾಲ್ಕು ಅರವತ್ತು ಮತಗಳಿದ್ದು. ಆದರೂ ಸಹಿತ ನಮ್ಮ ರಮೇಶ್ ಮರಗಳು ಆಗಿರ್ಬೋದು, ಭೀಮಣ್ಣ ಸಾಲಿ ಸಾಹೇಬ್ರ ಆಗಿರ್ಬೋದು ಮತ್ತು ನಾಗರೆಡ್ಡಿ ಕಡದಾಳ್ ಆಗಿರ್ಬೋದು, ಮುಕ್ತಾರ್ ಪಟೇಲ್ ಆಗಿರ್ಬೋದು, ಅನೇಕ ಅನೇಕ ನಾಯಕರು ಇವತ್ತು ನಮ್ಮ ಓಂ ರೇಷ್ಮೆ ಆಗಿರ್ಬೋದು, ಎಲ್ಲರೂ ಸಹಿತ ನನ್ನ ಪಕ್ಷ ನನ್ನ ಹಿಂದೆ ನಿಂತು ನನ್ನ ಪಕ್ಷದ ಬೆಂಬಲಕ್ಕೆ ನಿಂತು ನಮ್ಮ ಪಕ್ಷದ ಅಭ್ಯರ್ಥಿಗೆ ಇವತ್ತು ಬಿಜೆಪಿ ಅಭ್ಯರ್ಥಿ ಸೋಲಿಸ್ಬೇಕಂತ ಪಣ ತೊಟ್ಟು ಇವತ್ತು ಜಿದ್ದಾಜಿದ್ದಿನಿಂದ ಎಲೆಕ್ಷನ್ ಮಾಡಿ ತಮಗೆಲ್ಲ ಗೊತ್ತಿರುವಂತ ನಾನು ಮೂರು ಓಟ್ಲಿಂದ ಎರಡು ಓಟ್ಲಿಂದ ಬಂದಿರ್ಬೋದು. ಆದ್ರು ಆದ್ರೆ ಎಲೆಕ್ಷನ್ ಮಾತ್ರ ಇವತ್ತು ಪಿ ಎಲ್ ಡಿ ಬ್ಯಾಂಕ್ ಚಿತ್ತಾಪುರ್ನಲ್ಲಿ ಇದೆ ಅಂತ ಸಹಿತ ಚಿತ್ತಾಪುರ ತಾಲೂಕಿನ ಜನ ನನ್ನ ಮ- ಚುನಾವಣೆಯಲ್ಲಿ ತೋರಿಸ್ಕೊಟ್ರು. ಇವತ್ತು ಪಿಚ ಚಿತ್ತಾಪುರ ಬ್ಯಾಂಕ್ ಪಿ ಎಲ್ ಡಿ ಬ್ಯಾಂಕ್ ಅದನ್ನೂ ಇಲ್ಲ ಅಂತೂ ಜನರಿಗೆ ಗೊತ್ತಿದ್ದಿಲ್ಲ. ಆದ್ರೆ ಈ ಚುನಾವಣೆ ಆದ ನಂತರ ಇಡೀ ಕ್ಷೇತ್ರ ಮತ್ತು ಜಿಲ್ಲೆಯನ್ನು ಇವತ್ತು ಈ P L D bank Chittapur ಕ್ಷೇತ್ರದಲ್ಲಿ ಅದಂತ ಇವತ್ತು ಎಲ್ಲರಿಗೂ ಸಹಿತ ಗೊತ್ತಾಗಿದೆ. ಆ ಕ್ಷೇತ್ರವನ್ನು ಇವತ್ತು ನಾವು ಕೈವಶ ಮಾಡ್- ಮಾಡಿಕೊಂಡ್ವಿ. ಮತ್ತೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆ, ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳು ಹಲವಾರು ರೀತಿಯಿಂದ ಆಕಾಂಕ್ಷಿಗಳು ಇದ್ದರು. ನಾನು ಸಹಿತ ಅಧ್ಯಕ್ಷ ಸ್ಥಾನದ ಪೈಪೋಟಿನಲ್ಲಿ ನಾನು ಸಹಿತ ಪ್ರಿಯಾಂಕ್ ಸಾಹೇಬರಿಗೆ ಮನೆ ಮನವಿ ಮಾಡ್ಕೊಂಡಿದ್ದೇನೆ. ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಮತ್ತು ಮತ್ತು ಎಂ ಪಿ ಅವರಿಗೂ ಸಹ ಎಲ್ಲಾ ನಾಯಕರಿಂದ ಮನವಿ ಮಾಡ್ಕೊಂಡು ನನ್ನನ್ನು ಅಧ್ಯಕ್ಷ ಮಾಡಿ ನಾನು ಸಹಿತ ಕೆ ಜಿ ನಲ್ಲಿ ಐದು ವರ್ಷ ಕೆಲಸ ಮಾಡಿದ್ದೀನಿ, ಅನುಭವ ಇದೆ ಅಂತ ಹೇಳಿದ್ರು. ಆದರೂ ಪಕ್ಷದ ನಿರ್ಣಯ ಅಂತಿಮ, ಪಕ್ಷದ ನಿರ್ಣಯ ಅಂತಿಮ. ಇವತ್ತು ನಮ್ಮ ಪಕ್ಷದ ನಾಯಕರಾದಂತಹ ಪ್ರಿಯಾಂಕ್ ಖರ್ಗೆ ಸಾಹೇಬರು ಮತ್ತು ನಮ್ಮ ಅನೇಕ ಮುಖಂಡರು ಎಲ್ಲವನ್ನೂ ಕುಳಿತುಕೊಂಡು ಮಾತನಾಡಿ ಮಾತನಾಡಿ ನಮ್ಮ ಹಿರಿಯರಾದ ಭೀಮಣ್ಣ ಸಾಲಿಯವರು ಹಿರಿಯರಾದ ಹಿರಿಯರಿದ್ದಾರೆ, ಪಕ್ಷದಲ್ಲಿ ಅನುಭವಸ್ಥರಿದ್ದಾರೆ ಮತ್ತು ಮತ್ತು ನನಗಿಂತ ಹಿರಿಯರು ದೊಡ್ಡವರಿದ್ದಾರೆ ಮತ್ತು ಅವರಿಂದ ಅವರು ಅವರು ಸಹಿತ ಹಿಂದೆ ಪಿ ಎಲ್ ಮುಂದೆ ಚುನಾವಣೆ ನಿಂತು ಕೆಲಸವನ್ನು ಮಾಡಿದ್ದಾರೆ. ಆದ್ದರಿಂದ ಇವತ್ತು ಅವರ ಹಿರಿಯರಿಗೆ ಅವರಿಗೆ ಗೌರವ ಕೊಟ್ಟು ಅವರನ್ನು ಅಧ್ಯಕ್ಷರನ್ನು ಮಾಡಿದ್ದಾರೆ. ನನ್ನನ್ನು ಇನ್ನೂ ವಯಸ್ಸಿದೆ ನಿನ್ನನ್ನು ಅಂತೇಳಿ ಉಪಾಧ್ಯಕ್ಷ ಮಾಡಿದ್ದಾರೆ. ನಮ್ಮ ಪಕ್ಷದ ನಾಯಕರಾದಂಥ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಅಭಿನಂದನೆ ಸಲ್ಲಿಸುತ್ತಾ ಮತ್ತು ನಮ್ಮ ಎಲ್ಲಾ ಬ್ಲಾಕ್ ಅಧ್ಯಕ್ಷರಿಗೂ ಮತ್ತು ಎಲ್ಲಾ ನಾಯಕರು ಮತ್ತು ವಾಡಿ ಬ್ಲಾಕ್.